ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ಅಜಿತ್ ಹನಮಕ್ಕನವರ್. ಈಗ ಈ ವಾರದ news hour special. News hour ಸ್ಪೆಷಲ್ನಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯದ ಬಗ್ಗೆ ಇವತ್ತು ಚರ್ಚೆ ಮಾಡ್ತೀವಿ. ರಾಜ್ಯ ರಾಜಕಾರಣದ ಮೇಲೆ ಆಸಕ್ತಿ ಇರುವಂಥವರು ಒಂದು ಕಣ್ಣನ್ನು ಬೆಳಗಾವಿ ಜಿಲ್ಲೆ ಮೇಲೆ ಇಟ್ಕೊಂಡಿರ್ತಾರೆ. ಬೆಳಗಾವಿಯ ರಾಜಕಾರಣದಲ್ಲಿ ಹುಲ್ಲು ಕಡ್ಡಿ ಅಲ್ಲಾಡಿದ್ರೂ ವಿಧಾನಸೌಧದಲ್ಲಿ ಅದು ಬಿರುಗಾಳಿಯಾಗಬಹುದು. ಇತ್ತೀಚೆಗೆ ಒಂದು ತಾಲೂಕಿನ ಒಂದು ಸಹಕಾರ ಸಂಘದ ಚುನಾವಣೆ ರಾಜ್ಯ ಮಟ್ಟದಲ್ಲಿ ಸುದ್ದಿಯಾಯಿತು. ಈ ರಾಜ್ಯದ ಮೋಸ್ಟ್ ಪವರ್ಫುಲ್ ಮಂತ್ರಿಯೊಬ್ಬರು ಒಂದು ತಿಂಗಳು ಆ ಚುನಾವಣೆಗೆ ಪ್ರಚಾರ ಮಾಡಿದ್ರು. ಒಂದೊಂದು ಹಳ್ಳಿಗೆ ಮೂರು ಮೂರು ಸಲ ಭೇಟಿ ಕೊಟ್ಟರು. ಆದರೂ ಸಹ ಅವರು ಬೆಂಬಲಿಸಿದ ಅಭ್ಯರ್ಥಿಗಳು ಯಾರೂ ಅಲ್ಲಿ ಗೆಲ್ಲುವುದಕ್ಕಾಗಲಿಲ್ಲ. ನಾನು ಮಾತನಾಡ್ತಾ ಇರೋದು ಸತೀಶ್ ಜಾರಕಿಹೊಳಿ ಅವರ ಬಗ್ಗೆ. ಅವರ ವಿರುದ್ಧ ತೊಡೆ ತಟ್ಟಿ ನಿಂತಿದ್ದ ಕತ್ತಿ ಕುಟುಂಬ ತಾನು ನಿಲ್ಲಿಸಿದ್ದ ಎಲ್ಲ 15 ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಳ್ಳುವಲ್ಲಿ ಯಶಸ್ವಿಯಾಯಿತು. ಇದರಿಂದಾಗಿ ಬೆಳಗಾವಿಯ ರಾಜಕಾರಣ ರೀಆರ್ಗನೈಸ್ ಆಗ್ತಾ ಇದೆ. ಅದರ ನೇರ ಪರಿಣಾಮ ರಾಜ್ಯ ರಾಜಕಾರಣದ ಮೇಲೆ ಆಗ್ತಾ ಇರೋದು. ಈ ವಿಷಯದ ಬಗ್ಗೆ ತಿಳ್ಕೊಳ್ಬೇಕಾಗಿತ್ತು, ಮಾತಾಡಬೇಕಾಗಿತ್ತು. ಯಾರು ಅತ್ಯಂತ ಸೂಕ್ತ ವ್ಯಕ್ತಿ? ಈ ಕದನದಲ್ಲಿ ಗೆದ್ದಿರುವ ರಮೇಶ್ ಕತ್ತಿ ಅವರು ನಮ್ಮ ಜೊತೆಗೆ ಇವತ್ತಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್ ತಮಗೆ.
ನಮಸ್ಕಾರ.
ಅವ್ರನ್ನ ಪ್ರಶ್ನಿಸೋದಕ್ಕೆ ಅನೇಕರು ಬಂದಿದ್ದೀರಿ, ನಿಮ್ಮೆಲ್ಲರೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತ ರಮೇಶ್ ಕತ್ತಿ ಅವರೇ. ನಾನು ವಿಚಾರ ಮಾಡ್ತಿದ್ದೆ, ಬೇರೆ ಯಾವುದಾದ್ರೂ ಜಿಲ್ಲೆಯ ಬೇರೆ ಯಾವುದಾದ್ರೂ ತಾಲೂಕಿನಲ್ಲಿ ಇಂಥದ್ದೊಂದು ಎಲೆಕ್ಷನ್ ನಡೆದಿದ್ರೆ ರಾಜ್ಯ ಮಟ್ಟದ ಪತ್ರಿಕೆಯ ಲೋಕಲ್ ಎಡಿಷನ್ನಲ್ಲಿ ಸಣ್ಣ ಸುದ್ದಿನೂ ಆಗ್ತಿರ್ಲಿಲ್ಲೇನೋ ಅದು.
ತುಂಬ ಧನ್ಯವಾದ.
ಬಟ್ ಏನಿದು ನಿಮ್ಮ ತಾಲೂಕಿನ ಸುದ್ದಿ ಸ್ಟೇಟ್ ಲೆವೆಲ್ ಚರ್ಚೆ? ಹಾಂ
ವಿಶೇಷವಾಗಿ ಕರ್ನಾಟಕದಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿರ್ತಕ್ಕಂಥ ಪ್ರತಿಷ್ಠೆ ಕುಟುಂಬಗಳು ಈ ಒಂದು ಚುನಾವಣೆಯಲ್ಲಿ ಎದುರಾಗಿ ನಿಂತ್ಕೊಂಡಿರ್ತಕ್ಕ ಸಂಗತಿ.
ಹ್ಞೂ
ಆ ಒಂದು ನಿಟ್ಟಿನಲ್ಲಿ ಇವತ್ತು ಅದನ್ನು ರಾಜ್ಯ ಇರ್ಬೋದು, ವಿಶೇಷವಾಗಿ ಉತ್ತರ ಕರ್ನಾಟಕ ಇರ್ಬೋದು, ರಾಜ್ಯ ಇರ್ಬೋದು, ಬಹಳ ತೀಕ್ಷ್ಣತೆಯಿಂದ ಕಳೆದ ಒಂದೂವರೆ ತಿಂಗಳಿಂದ ನೋಡ್ತಾ ಇದ್ದಾರೆ.
ಹೌದು.
ಇವತ್ತು ಕತ್ತಿ ಕುಟುಂಬ ಮತ್ತು ಜಾರಕಿಹೊಳಿ ಕುಟುಂಬದ ನಡುವೆ ನಡೆದಿರ್ತಕ್ಕಂಥ ಒಂದು ಯುದ್ಧ. ಆ ಯುದ್ಧದ ದೃಷ್ಟಿಯಿಂದ ಇವತ್ತು ದಿವಸ ಜನರಿಗೆ ಬಹಳ ದಿನದ ಒಂದು ಕುತೂಹಲ ಇತ್ತು. ಆ ದೃಷ್ಟಿಯಲ್ಲಿ ಜನ ಅದನ್ನು ಅಷ್ಟೊಂದು ಆಸಕ್ತಿಯಿಂದ ನೋಡಿದ್ರು.
ಈ ಬೆಳಗಾವಿ ಜಿಲ್ಲೆ ಅಂತ ಬಂದರೆ ಪಾರ್ಟಿ ಗಿರ್ಟಿ ಏನಿಲ್ಲೇ ಇಲ್ಲಲ್ಲ. ರಮೇಶ್ ಜಾರಕಿಹೊಳಿನೂ BJPಲಿ, ಬಾಲಚಂದ್ರ ಜಾರಕಿಹೊಳಿನೂ BJPಲಿ, ನೀವು BJPಯಲ್ಲೇ ಇರೋದು, ಜೊಲ್ಲೆ ಅವರು BJPಲೇ ಇರೋದು.
ಹೌದೌದು.
ಹಾಂ, ಸಂಬಂಧ ಪಾರ್ಟಿ ಸಂಬಂಧನೇ ಇಲ್ಲ ಅಲ್ಲಿ. ಇಲ್ಲಿ ಕುಟುಂಬದ ಪ್ರತಿಷ್ಠೆ.
ವಿಶೇಷವಾಗಿ ಮೊದಲಿಂದಲೂ ಇತಿಹಾಸವನ್ನು ಕೆಣಕಿ ನೋಡಿದ್ರೆ ನಾವು ಮೊದಲಿನಿಂದಲೂ ಬೆಳಗಾವಿ ಜಿಲ್ಲೆ ಕುಟುಂಬ ರಾಜಕಾರಣದಲ್ಲಿ ತನ್ನದೇ ಆಗಿರ್ತಕ್ಕಂಥ ಒಂದು ಅಸ್ತಿತ್ವವನ್ನು ಕಾಕೊಂಡು ಬಂದಿದೆ.
ಇವತ್ತು ನಾವು ಮೊದಲು ಜನತಾ ಪರಿವಾರದವರು, ಜನತಾ ಪರಿವಾರದಿಂದ ಬೆಳೆದು ಬಂದಂಥ ಬಹುಶಃ ಬೆಳಗಾವಿ ಜಿಲ್ಲೆಯಲ್ಲಿ ಎಲ್ಲ ಜನತಾ ಪರಿವಾರದ ಜನನೇ, ಕುಟುಂಬಗಳೇ ಇವೆ. ಆದರೆ ಬಂದಂಥ ಬದಲಾದಂಥ ರಾಜಕಾರಣದಲ್ಲಿ ಇವತ್ತಿಂದ ಕೆಲವಷ್ಟು ಜನ ಕಾಂಗ್ರೆಸ್ಗೆ ಹೋದರು, ಕೆಲವಷ್ಟು ಜನ BJPಗೆ ಬಂದರು. ಬಂದರೂ ಸಹಿತ ಕುಟುಂಬ ರಾಜಕಾರಣಕ್ಕೆ ಇನ್ನೂ ಇತ್ತೀಚೆಗೆ ಆಗಿಲ್ಲ. ಕುಟುಂಬ ರಾಜಕಾರಣ ಇನ್ನೂ ಮುಂದುವರೆದು ಬಂದಿದೆ. ವಿಶೇಷವಾಗಿ ಕೆಲವೊಂದು ಕುಟುಂಬಗಳು ಅಧರ್ಮದ ರಾಜಕಾರಣ ಮಾಡಿದರೆ, ಕೆಲವೊಂದು ಕುಟುಂಬಗಳು ಧರ್ಮದ ರಾಜಕಾರಣ ಮಾಡ್ತಾಯಿದ್ದಾರೆ. ಅದಕ್ಕೆ ಧರ್ಮದ ರಾಜಕಾರಣದ ಜನ ಇವತ್ತು ಮೆಚ್ಕೊಳ್ತಾ ಇದ್ದಾರೆ.
ಅಲ್ಲ, ನಿಮ್ಮ ಪ್ರಕಾರ ನಿಮ್ಮದು ಧರ್ಮ, ಅವ್ರ ಪ್ರಕಾರ ಅವ್ರದ್ದೇ ಧರ್ಮ.
ಅವ್ರ ಧರ್ಮ ಅವ್ರು ಮಾಡ್ತಾಯಿದ್ದಾರೆ, ನಮ್ಮ ಧರ್ಮ ನಾವು ಮಾಡ್ತಾಯಿದ್ದಾರೆ. ಬಟ್ ಯಾವುದಕ್ಕೂ ನಿರ್ಣಯ ತಗೊಳ್ಳೋರು ನನ್ನ ದೇವರುಗಳು, ಪ್ರಜೆಗಳು, ಮತದಾರರು. ಅವರನ್ನು ದೇವರ ಸ್ಥಾನದಲ್ಲಿ ನೋಡ್ತೀವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.